ನಮ್ಮ ಹೆಸರು ಶಿವಮ್ಮ ಅಂತ. ನಮ್ಮೂರು ಹೊಸಕೆರೆ, ಗುಬ್ಬಿ ತಾಲೂಕು. ನಮ್ಮ ಯಜಮಾನ್ರ ಹೆಸರು ಹನುಮಂತಯ್ಯ ಅಂತ. ಅವ್ರಿಗೆ ಸೋಮವಾರ ಅಲ್ಲೇ ಇವತ್ತಿಗೆ ಹತ್ತು ಹನ್ನೊಂದು ದಿವಸ ಆಯಿತು. ಸೋಮವಾರ ಅಲ್ಲೇ ಏಳು ಗಂಟೆ ಸಮಯದಲ್ಲಿ ಮೋಟ್ರ್ ಆಫ್ ಮಾಡ್ತೀನಿ ಅಂತ ಹೋಗಿ ಅದು ನೋಡ್ದಲೇ ಹಾವು ಕಚ್ಬಿಡ್ತು ಅವ್ರಿಗೆ. ತಕ್ಷಣ ನಾವು ಬೇರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡ್ವಿ. ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗೈತೆ ಅಂತ ಹೇಳಿ ನಾವು Siddaganga hospitalಗೆ ಬಂದ್ವಿ. ಅವರು ಫೋರ್ ಡೇಸ್ ಕೋಮಾ ಸ್ಟೇಜಲ್ಲಿದ್ದರು. ಪುರುಷೋತ್ತಮ್ ಡಾಕ್ಟರ್ ಒಬ್ಬರು, ನಾಗಭೂಷಣ್ ಸರ್ ಅಂತ ಒಬ್ಬರು, ಡಾಕ್ಟರ್ ಶಾಲಿನಿ ಮೇಡಮ್ ಬ ತುಂಬ ಎಲ್ಲರಿಗಿಂತ ತುಂಬ ಎಲ್ಲರೂ ನೋಡಿದ್ದಾರೆ, ಬಟ್ ಹೆಚ್ಚಿನ ಶ್ರದ್ಧೆ ವಹಿಸಿ ಮಾಡಿದ್ರು ಶಾಲಿನಿ ಮೇಡಮ್ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲದು ಅವ್ರಿಗೆ. ಡಾಕ್ಟರ್ಸು ಒಳ್ಳೆ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು. ಈಗ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಎಲ್ಲ ಕ್ಯೂರ್ ಆಗಿದೆ. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅಂದರೆ ನಾವು ಬೇರೆ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಎಲ್ಲ ಹೇಳಿದ್ರು. ಬೇಡ, ನಾವು ಇಲ್ಲೇ ಚೆನ್ನಾಗೈತೆ ಎಲ್ಲ ಕೇಳಿದ್ರೆ ಎಲ್ಲ ಇಲ್ಲಿ ಚೆನ್ನಾಗಿದೆ, ಬೇಡ ಬೇರೆ ಕಡೆ ಶಿಫ್ಟ್ ಮಾಡೋದು ಬೇಡ ಅಂತಂದರು. ಹಾಗಾಗಿ ನಾವು ಇಲ್ಲೇ ತೋರಿಸಿದ್ವಿ, ಕ್ಯೂರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಡಾಕ್ಟರ್ಸ್ಗಳಿಗೆಲ್ಲ ಧನ್ಯವಾದಗಳನ್ನ ಹೇಳ್ಬೇಕು ನಾನು.